ತಮ್ಮ ತೋರಿ ಹಠ ಮಾಡಿ ಹರಿಗಳ ಶಿರವನ್ನು ತರುವೆನು ಮುದದೆ, ಹರಿಯ ಶಿರವನ್ನು ತರುವೆನು ಮೊದತಿ, ಬಳಿರೆ ಮೆರವೆ ಸುಖದಿ ದರೆಯೊಳ್ ಬಳಿರೆ ಬಳಿರೆ ಬಲು ಸಾಹಸದುಂಟಲ್, ಬಳಿರೆ ಮೆರವೆ ಸುಖದಿ ದರೆಯೊಳ್ ಬಳಿರೆ ಮೆರವೆ ಸುಖದಿ ದರೆಯೊಳ್ ಬಳಿರೆ ಮೆರವೆ ಸುಖದಿ. ಆ <laughs> ಕೊನೆಯ ಗೀತದೊಂದಿಗೆ ನಮ್ಮ ಕಾರ್ಯಕ್ರಮ ಮುಕ್ತಾಯ ಮಾಡ್ತಾ ಇದ್ದೀವಿ.
ಹರವಿದಂಗ ಕನ್ನಡಿ ಚೂರು. ಜಗದ ತುಂಬ ಚಂದ್ರನ ಕಾಂತಿ, ಮನಸ್ಸಿನಾಗ ಏನೋ ಭ್ರಾಂತಿ. ಜಗದ ತುಂಬ ಚಂದ್ರನ ಕಾಂತಿ, ಮನಸ್ಸಿನಾಗ ಏನೋ ಭ್ರಾಂತಿ. ಬೆಚ್ಚಿದಾಗ ಬಯಕೆಯ ಕುಣಿತಿ, ಕುಕ್ಕುತ್ತಾವ ಚಿತ್ತವ ಕೆಣಕಿ. ಮುಗಿಲ ಮ್ಯಾಲೆ, ಏ ಮುಗಿಲ ಮ್ಯಾಲೆ ಸಾವಿರಾರು ಹರವಿದಂಗ ಕನ್ನಡಿ ಚೂರು. ನೋಡಲಾರೆ ಕಣ್ಣ ಕುಕ್ಕಿ, ನಗತಾವ ಬೆಳ್ಳಿ ಚುಕ್ಕಿ. ನೋಡಲಾರೆ ಕಣ್ಣ ಕುಕ್ಕಿ, ನಗತಾವ ಬೆಳ್ಳಿ ಚುಕ್ಕಿ. ಮುಗಿಲ ಮ್ಯಾಲೆ ಸಾವಿರಾರು ಹರವಿದಂಗ ಕನ್ನಡಿ ಚೂರು. ಧನ್ಯವಾದಗಳು.
ಸುಮ್ಮನೆ ಇರಲಾರದ್ದಕ್ಕೆ, ನನ್ನ ವೇದನೆ ಸಂವೇದನೆಗಳನ್ನು, ಕ್ರಿಯೆ ಪ್ರತಿಕ್ರಿಯೆಗಳನ್ನು ದಾಖಲು ಮಾಡುವುದಕ್ಕೆ, ನಿಂತ ನೀರಾಗದೆ ಮುಂದಕ್ಕೆ ಹರಿಯುವುದಕ್ಕೆ, ಎಲ್ಲದರ ಜೊತೆ ಬೆರೆಯುವುದಕ್ಕೆ. ಇದು ಕಾವ್ಯದ ಅರ್ಥ. ಇದು ಬದುಕಿಗೆ ಬೇಕಾಗಿರುವಂಥದ್ದು. ಇಷ್ಟೆಲ್ಲ ವಿಷಯಗಳು ಇಲ್ಲಿ ನಮಗ ಅಡಕಾಗ್ಯಾವ. ಇದನ್ನ ನಾವು ಹೆಂಗ್ ತಗೋಬೇಕು ಅಂತಂದ್ರ, ನಮ್ಮ ಬದುಕಿಗೆ ಅನ್ವಯಿಸ್ಕೊಂಡು ಏನಾದ್ರೂ ಬದಲಾವಣೆಗಳನ್ನ ಆಗ್ತಾವ ಅನ್ನುವಂಥ ಆಶಯದಿಂದ ಈ ಕವಿತೆಗಳನ್ನ ನಾವು ತಗೋಬೇಕಾಗ್ತದ. ಇನ್ನ ಈಗ ನಾನು ನೂತನರು ಡಿಸ್ಕಷನ್ ಮಾಡಕತ್ತಿದ್ವಿ ಅಂದ್ರ, ಧರ್ಮ ಮತ್ತು ಯಾವುದೇ ಒಂದು ಜಾತಿಯನ್ನ ನಾವು ಮೆನ್ಷನ್ ಮಾಡಿದ್ವಿ ಕವಿತೆಗಳಲ್ಲಿ ಅಂತಂದ್ರ, ಅದನ್ನ ನಾವು ಇಂಡೈರೆಕ್ಟ್ ಆಗಿ ಹೇಳ್ಬೇಕು. ಅದೇ ಕಾವ್ಯ. ಧ್ವನ್ಯಾತ್ಮಕವಾಗಿ ಹೇಳೋದೇ ಕಾವ್ಯ, ನೇರವಾಗಿ ಹೇಳೋದಲ್ಲ ಯಾವ್ದು.
ಅದು ಹೇಳಿದ್ರಲ್ಲ ಕ್ಯಾಸ್ಟ್ ಅದಕ್ಕೆ.
ಈ ಸಾಹಿರ್ ಲುಧವ ಲುಧಿಯಾನ್ ಇದು ಸಾಹಿರ್ ಅವ್ರು ಅದನ್ನೇ ಹೇಳ್ತಾರೆ. ಏನು ಅಂದ್ರೆ ಧರ್ಮಗಳ ಬಗ್ಗೆ ಏನ್ ಹೇಳ್ತಾರ ಅವರು ಅಂದ್ರ, ನಾ ಹಿಂದೂ ಬನೇಗ ನಾ ಮುಸ್ಲಿಂ ಬನೇಗ, ಇನ್ಸಾನ್ ಹೂ, ಇನ್ಸಾನ್ ಕಿ ಔಲಾದ್ ಹೂ ಮೈ, ಇನ್ಸಾನ್ ಬನೇಗ. ನೋಡ್ರಿ ಎಷ್ಟು ಸೂಕ್ಷ್ಮವಾಗಿ ಅದನ್ನ ಧರ್ಮಗಳು ಬೇಡ ಅನ್ನುವುದನ್ನ ಎರಡು ಲೈನ್ ನಲ್ಲಿ ಅವರು ಹೇಳಿದ್ರು. ನಾ ಹಿಂದೂ ಬನೇಗ ನಾ ಮುಸಲ್ಮಾನ್ ಬನೇಗ, ಇನ್ಸಾನ್ ಕಿ ಔಲಾದ್ ಹೂ ಮೈ, ಇನ್ಸಾನ್ ಬನೇಗ. ಅಂದ್ರೆ ಕವಿತೆ ಕೆರಳಿಸುವಂತದ್ದಲ್ಲ, ಅರಳಿಸುವುದು, ಮನಸ್ಸನ್ನ ಅರಳಿಸಬೇಕು ಕವಿತೆ, ಹಂಗಿರ್ಬೇಕು ಅಂತ. ಯಾಕಂದ್ರೆ ಕವಿತೆ ನೋಡ್ರಿ ನಮ್ಮೊಳಗಿನ ಕತ್ತಲನ್ನು ಕೂಡ ಏನ್ ಮಾಡ್ತದ, ಉದ್ದೀಪನೆ ಮಾಡ್ತದ, ಬೆಳಕನ್ನು ಕೂಡ ಉದ್ದೀಪನೆ ಮಾಡ್ತದ. ಉದ್ದೀಪನೆ ಮಾಡುವಂಥದ್ದೇ ಕವಿತೆ. ನಮ್ಮ ಹಿಂದೆ ಕುರಿತೋದೆಯೂ ಕಾವ್ಯವನ್ನ ಬರೆದ್ರು, ಕುರಿತೋದದೆಯಂ ಕಾವ್ಯ ಪರಿಣಿತ ಮತಿಗಳಂತ ಹೇಳಿ. ಆದ್ರಲ್ಲಿ ಅವರು ಓದಿದ್ದ ಕೂಡ ಅವ್ರಿಗೆ ಏನ್ ಸಿಕ್ತು ಅಂತಂದ್ರ ಅಪಾರವಾದ ಜೀವನ ಅನುಭವ ಸಿಕ್ತು. ನೆಲಮೂಲದಿಂದ ತಮ್ಮ ಜೀವನದ ಏನೋ ದಿನನಿತ್ಯದ ಬದುಕಿನಿಂದ ಅವರು ಏನ್ ಮಾಡಿದ್ರು ಅಂತಂದ್ರ ಜನಪದವನ್ನ ಎತ್ಕೊಂಡ್ರು. ಅವರು ಓದ್ಲಿಲ್ಲ, ಆದ್ರೆ ಅವ್ರಿಗೆ ಸಿಕ್ಕಂತದ್ದೇನು ಅಂತಂದ್ರ ಸಮೃದ್ಧವಾದ ಅನುಭವ ಸಿಕ್ತವ್ರಿಗೆ. ಹಿಂಗಾಗಿ ಅವರು ಜನಪದ ಗೀತೆಗಳನ್ನ, ತ್ರಿಪದಿಗಳನ್ನ ನಾವು ಬರೆದ್ರು. ಪ್ರತಿಯೊಂದು ಹಾಡುವಾಗ, ಅದು ಕುಟ್ಟುವಾಗ, ಬೀಸುವಾಗ, ಮತ್ತೆ ನಾವು ಸೀಗೆ ಹುಣ್ಣಿಮೆ, ಗೌರಿ ಹುಣ್ಣಿಮೆ ಅಂತ ಏನ್ ಮಾಡ್ತೀವಿ ಆವಾಗ, ಇವನ್ನು ಹುಡುಗಿ ದೊಡ್ಡವಳಾದಾಗ, ಮತ್ತೆ ಮದುವೆ, ತೊಟ್ಲು ಎಲ್ಲ ಇದಕ್ಕೂ ಕೂಡ ಎಲ್ಲ ಬದುಕಿನ ಸಂಭ್ರಮಗಳಿಗೆ ಮತ್ತು ದುಃಖಗಳಿಗೂ ಕೂಡ. ನಿಮ್ಗೆ ಗೊತ್ತಿಲ್ಲ, ನಮ್ ಕಡೆ ಸಂಜೆ ಹೊತ್ತು ಯಾರಾದ್ರೂ ಶಿವೈಕ್ಯ ಆದ್ರ, ಲಿಂಗೈಕ್ಯ ಆದ್ರ, ತೀರ್ಕೊಂಡ್ರ ನಾವು ಭಜನಿ ಹಚ್ತೀವಿ. ಆಗ ಕೂಡ ಎಂತ ತತ್ವಪದಗಳನ್ನ ಅವ್ರು ಹಾಡ್ತಾರಂತಂದ್ರ ನಮ್ಮ ಮನಸ್ಸಿನ ಎಲ್ಲ ದುಃಖವನ್ನ ಆ ತತ್ವಪದಗಳ ಕಿವಿಯಲ್ಲಿ ಕೇಳ್ತಾ ಕೇಳ್ತಾ ನಾವು ನಿರಾಳವಾಗ್ತೀವಿ, ನಮ್ಮ ದುಃಖವನ್ನ ಕಳ್ಕೊತೀವಿ. ಅಂತ ಒಂದು ಜೀವನ ಪಾಠವನ್ನ ಆ ತತ್ವಪದಗಳು ಹೇಳ್ತಾವ. ಇದು ಇವೆಲ್ಲ ಕೂಡ ಏನು ಅಂತಂದ್ರ ಕಾವ್ಯನೇ. ನಮಗೇನಾಗ್ಯದ ಅಂದ್ರ ಅಂತ ಸಮೃದ್ಧವಾದಂತ ಅನುಭವ ಸಿಗೋದಿಲ್ಲ ಅಂತಂದ್ರ ನಾವೇನ್ ಮಾಡ್ಬೇಕು, ಓದ್ಬೇಕಾಗ್ತದ. ಇವತ್ತು ಅನುಭವನೂ ಇಲ್ಲ, ಓದದನೇ ಕಾವ್ಯಶಿಲ್ಪ ಏನಾಗಕತ್ತದ ಅಂತಂದ್ರ ಸೊರಗಾಕತ್ತದ. ಅದಕ್ಕಾಗಿನೇ ಜಾಳು ಜಾಳದಂತ ಕವಿತೆಗಳು ಯಾಕೆ ನಾವು ಇಲ್ಲೇ ಕೇಳ್ತೀವಿ, ಓದ್ತೀವಿ ಅಂತಂದ್ರ ನಮ್ಮಲ್ಲಿ ಏನದ ಅಂತಂದ್ರ ಅಧ್ಯಯನ ಇಲ್ಲ, ಕುರಿತು ಓದಕ್ ನಮಗ ಸಾಧ್ಯನೇ ಆಗ್ತಿಲ್ಲ. ನೋಡ್ರಿ, ನಿಮ್ಗ್ ನಮ್ಮೂರಲ್ಲಿ ನಾನು ಹಂಗೆ ಸಹಪಾಠಿ ಸಾಹಿತಿ ಅವರು, ಕವಿತ್ರಿ ಕವಿತ್ರಿ ಅಂತ ಹೇಳ್ಕೊಳ್ಳೋರು, ನೀವು ಕುವೆಂಪು ಅವ್ರದ್ದು ರಾಮಾಯಣ ದರ್ಶನ ಓದಿರೇನ್ರಿ ಅಂತ. ಏನ್ರಿ ಅದು ಹಂಗಂದ್ರ ಅಂತ ಕೇಳಿದ್ರು. ಎಂತ ಒಂದು ಅವರು ಸಾಹಿತಿಗಳಂತ ಗುರುತಿಸ್ಕೊಂಡವ್ರೆ ಈ ರೀತಿ ಕೇಳಿದಾಗ ನಾವು ಏನನ್ನ ಅದರಿಂದ ನಿರೀಕ್ಷೆ ಮಾಡಕ್ ಸಾಧ್ಯದ? ಅದಕ್ಕೆ ಅದನ್ನ ಒಂದು ಅನುಭವ ಆದ್ರೂ ಇರಬೇಕು, ಇಲ್ಲ ಅದ್ರ ಬಗ್ಗೆ ಕುರಿತು ಓದಾದ್ರೂ ಓದಿರ್ಬೇಕು ಅಂತ. ಅಂದ್ರೆ ಈಗ ನೋಡ್ರಿ, ಯಾವ ಕಾಲದೊಳಗ ಯಾವ್ಯಾವ ಜಡ್ಡುಗಟ್ಟಿದ ಕಾಲಗಳಲ್ಲಿ ಸೂಕ್ಷ್ಮ ಸಂವೇದನೆ ಉಳ್ಳವರು, ವಿಚಾರವಂತರು ಆದ ಕೆಲವು ಜನ ತಮ್ಮ ಸುತ್ತಣ ಪರಿಸ್ಥಿತಿಯನ್ನು ಮತ್ತು ಅದನ್ನು ನಿಯಂತ್ರಿಸಿಕೊಂಡು ಬಂದ ರೂಢಿಗತವಾದ ವ್ಯವಸ್ಥೆ ಹಾಗೂ ಸಂಪ್ರದಾಯಗಳನ್ನ ಪ್ರಶ್ನಿಸಲು ತೊಡಗುತ್ತಾರೆ. ಮತ್ತೆ ಬರೀ ಪ್ರಶ್ನೆ ಅಲ್ಲ, ಪ್ರತಿಭಟನೆ ಮಾಡಕ್ ತೊಡಗ್ತಾರೆ. ಅಂತ ಕಾಲವನ್ನು ನಾವೇನಂತ ಕರಿತೀವಿ? ಸಂಕ್ರಮಣ ಕಾಲ ಅಂತ ಕರಿತೀವಿ. ಇದು ಯಾವಾಗ ನಮ್ಮ ಕರ್ನಾಟಕ ಇತಿಹಾಸದೊಳಗೆ ನಮಗೆ ಯಾವಾಗ ಇದು ಅಗದಿ ಸುವರ್ಣ ಅಕ್ಷರಗಳಲ್ಲಿ ಬರೆದಿಟ್ಟುವಂಥದ್ದು ಮತ್ತು ನಮ್ಮ ಇವತ್ತಿಗೂ ಕೂಡ ನಮ್ಮ ಜನಜೀವನದ ಮೇಲೆ ಪರಿಣಾಮ ಬೀರುವಂತದ್ದು ಇಂಥ ಒಂದು ಸಂಕ್ರಮಣ ಕಾಲ ಯಾವಾಗಿತ್ತು ಅಂತಂದ್ರ ಹನ್ನೆರಡು ಶತಮಾನದಾಗ ನಾವು ನೋಡ್ತೀವಿ. ಅಲ್ಲಿ ಶರಣರು ಏನ್ ಮಾಡಿದ್ರು ಅಂತಂದ್ರೆ ಈ ಸಾಮಾಜಿಕ ಅಸಮತೋಲನವನ್ನ ಹೋಗ್ಲಾಡ್ಸಕ್ಕ ಮತ್ತು ಪೂರ್ತಿ ಎಲ್ಲ ರೀತಿ ಸಾಮಾಜಿಕ ತಗೊಳ್ರಿ, ಧಾರ್ಮಿಕ ತಗೊಳ್ರಿ, ಆರ್ಥಿಕ ತಗೊಳ್ರಿ, ಪ್ರತಿಯೊಂದರಲ್ಲೂ ಕೂಡ ಏನ್ ಮಾಡಿದ್ರು ಅಂತಂದ್ರ ಈ ಅಸಮ ಸಮಾಜವನ್ನ ನಾವೇನ್ ಮಾಡ್ಬೇಕು, ಸಮಸಮಾಜ ಮಾಡ್ಬೇಕು ಅನ್ಕೊಂಡು ಮಾಡಿದ್ರು. ಈ ಸದ್ಯಕ್ಕ ಯಾಕೆ ನಾವು ಶರಣರನ್ನ ಪ್ರಸ್ತಾಪ ಮಾಡದೆ ಅಂತಂದ್ರ ಈ ಸದ್ಯಕ್ಕಿನ ಪರಿಸ್ಥಿತಿ ನಾವು ನೋಡಿದಾಗ ನಾವಿನ್ನ ಹಿಂದ್ ಹೋಗಾಕತ್ತೀವಿ, ಮೃಗತ್ವದ ಕಡೆ ಹೋಗಾಕತ್ತೀವಿ. ಯಾವ ಸಾಹಿತ್ಯ, ಯಾವ ಸಂಸ್ಕೃತ ಕಾರ್ಯಕ್ರಮಗಳು ನಮ್ಮ ಮನಸ್ಸಿಗೆ ಸಂಸ್ಕಾರವನ್ನು ಕೊಡಾಕತ್ತಿಲ್ಲೇನು? ನಮ್ಮ ಮನಸ್ಸು ಸಂಸ್ಕಾರಗೊಳ್ಳುತ್ತಿಲ್ಲೇನು? ದಿನನಿತ್ಯ ನಾವು ಟಿವಿಗಳಲ್ಲಿ ಮತ್ತು ಪ್ರಿಂಟ್ ಮೀಡಿಯಾಗಳಲ್ಲಿ ಸುದ್ದಿಗಳನ್ನ ನೋಡಿದಾಗ, ಅದು ಬಿಡ್ರಿ, ನೀವು ಫೇಸ್ಬುಕ್ ತೆಗೀರಿ, ವಾಟ್ಸಪ್ ತೆಗೀರಿ, ಸುಮಾರು ತೆಗೆದ ತಕ್ಷಣನೇ ನಮಗೇನು ಅಂತಂದ್ರ ಇಂಥ ಒಂದು ದುರಂತಗಳ ಸರಮಾಲೆನೇ ನಾವಲ್ಲಿ ನೋಡ್ತೀವಿ. ಇದು ನಮ್ಮ ಮನಸ್ಸನ್ನ ಅರಳಿಸ್ತೈತಾ? ಇಲ್ಲ. ಮತ್ತಿಷ್ಟು ನಾವು ಏನಾಗ್ತೀವಿ ಅಂತಂದ್ರ ಎದ್ದ ತಕ್ಷಣ ನೋಡ್ರಿ, ನಮಗ ಸಕಾರಾತ್ಮಕ ಭಾವನೆಗಳು ನಾವು ನೋಡದೆ ಹೋದ್ರ ನಮ್ಮ ಇಡೀ ದಿನ ಕೂಡ ನಮ್ದು ಏನಾಗ್ತದ ಅಂತಂದ್ರ ಅವತ್ತು ನಕಾರಾತ್ಮಕವಾಗಿನೇ ಸಾಗ್ತದ. ಆ ರೀತಿ ಒಂದು ಅದಕ್ಕಾಗಿನೇ ಅಂದ್ರೆ ನಾವ್ ಎಲ್ಲಿನ ಹಿಂದ ಒಂದು ನೂರು ವರ್ಷ ಎರಡ್ನೂರು ವರ್ಷ ಹಿಂದ್ ಹೊಂಟಿವೇನು ಅಂತ ಹೇಳಿ ಅನ್ಸಾಕತ್ತದ. ಬಂದ ಯಾವ ಸಂಬಂಧಗಳಿಗೂ ಬೆಲೆ ಇಲ್ಲ ಈಗ. ಯಾವ ಸಾಹಿತ್ಯದಿಂದ, ಯಾವ ಕವಿತೆಯಿಂದ ನಾವು ಏನಂತಂದ್ರ ನಮ್ಮ ಮಕ್ಕಳಿಗೆ ಅಂದ್ರ ನೋಡ್ರಿ ಸಂಸ್ಕಾರ ಹೆಂಗಿರ್ತದ ಅಂತಂದ್ರ, ನನಗ ನಾನೊಬ್ಬ ಶಿಕ್ಷಕಿ, ಹೈಸ್ಕೂಲ್ ಮೇಸ್ಟ್ರು, ಕನ್ನಡ ಪಾಠ ಮಾಡ್ತೀನಿ ನಾನು ಮಕ್ಕಳಿಗೆ. ಒಂದು ವಿಷಯ ನಿಧಾನವಾಗಿ ನಮ್ಮ ವಿಚಾರಗಳಲ್ಲಿ, ನಮ್ಮ ಮೆದುಳಿನಲ್ಲಿ ಅದು ಸೇರ್ತದ. ಯಾವಾಗಂತಂದ್ರ ನಾವು ಚಿಕ್ಕವರಿದ್ದಾಗನೇ ನಾವೇನ್ ಮಾಡ್ತೀವಿ, ಒಳ್ಳೊಳ್ಳೆದನ್ನ ಅವ್ರಿಗೆ ಹೇಳ್ತಾ ಒಳ್ಳೊಳ್ಳೆದನ್ನ ಕೇಳ್ತಾ ಇದ್ದಾಗ ಆ ಸಂಸ್ಕಾರ ಏನಾಗ್ತದಂತಂದ್ರ ನಿಧಾನವಾಗಿ ಆ ಮಗುವಿನ ಮನಸ್ಸನ್ನ ಪರಿವರ್ತನೆ ಮಾಡ್ತದ. ನಾವು ಆ ಮಕ್ಕಳಿಗೆ ಏನ್ ಕೊಡಾಕತ್ತೀವಿ ಈ ಕವಿತೆಗಳ ಮೂಲಕ ಆಗ್ಲಿ ಅಥವಾ ಈ ಒಂದು ಸಾಮಾಜಿಕ ಜಾಲತಾಣಗಳ ಮೂಲಕ ಆಗ್ಲಿ ನಾವು ಮಕ್ಕಳಿಗೆ ಏನ್ ಕೊಡಾಕತ್ತೀವಿ ಅಂತಂದ್ರ ಆ ಮಕ್ಕಳು ಮನಸ್ಸು ಸಂಸ್ಕಾರ ಆಗ್ತಾನೇ ಇಲ್ಲ.
ತುಂಬಾ ಹಿಂಸೆಯಿಂದ ಕೂಡಿದ ಚಿಕ್ಕ ಚಿಕ್ಕ ಮಕ್ಕಳು ಕೂಡ ಈ ಒಂದು ಕೊಲೆಗಳನ್ನ ಮಾಡೋದು ಅಥವಾ ಕಳ್ತನಗಳನ್ನ ಮಾಡೋದು, ಇಂಥ ವಿಷಯಗಳನ್ನ ನಾವು ಕೇಳಿದಾಗ ನಮಗೆ ಏನ್ ಅನ್ಸ್ತದೆ, ನಾವು ನಾವು ಕೊಡುವಂತ ಸಂಸ್ಕಾರ ಈ ಸಾಮಾಜಿಕ ಜಾಲತಾಣಗಳಿಂದ ಎಲ್ಲೂ ಅವರಿಗೆ ಕೊಡಕ್ ಆಗ್ತಾ ಇಲ್ಲ ಅಂತ, ಮಿಸ್ ಆಗಾಕತ್ತದ ಅಂತ. ಇದಾಗ್ಬಾರ್ದು. ಈ ನಮ್ಮ ಸಾಹಿತ್ಯದ ಉದ್ದೇಶ ಏನು ಅಂತ ನಾನು ಮೊದ್ಲೇ ಹೇಳ್ದೆ. ಏನು, ನಾವು ಈ ಕವಿತೆಗಳನ್ನ ಓದೋದು, ಕೇಳೋದು, ಇದೆಲ್ಲ ಹೆಂಗಿರ್ತದೆ ನಮಗಂತಂದ್ರ ನಮ್ಮ ಮನಸ್ಸನ್ನ ಅರಳಿಸಿ ನಮಗೆ ಸಂಸ್ಕಾರವನ್ನ ನಾವು ಯಾವ ರೀತಿ ಅಂದ್ರ ಆಚಾರ ವಿಚಾರ ಎರಡೂ ಏನಿರ್ಬೇಕು ಅಂತಂದ್ರ ವಿಚಾರಗಳನ್ನ ಒಳ್ಳೇದ್ ಹಾಕಿದಾಗ ಅದಕ್ಕೆ ತಕ್ಕಂತೆ ಆಚಾರ ಕ್ರಿಯೆಗಳು ನಮಗೆ ಕಾಣಿಸ್ತಾವು. ನಾವು ಒಳ್ಳೆ ವಿಚಾರಗಳನ್ನ ಅವ್ರಿಗೆ ಹಾಕದೆ ಹೋದ್ರ ಒಳ್ಳೆ ಕ್ರಿಯೆಗಳನ್ನ ನಾವು ಹೆಂಗ ಅವರಿಂದ ಎಕ್ಸ್ಪೆಕ್ಟ್ ಮಾಡಕ್ ಸಾಧ್ಯದ? ಬೇವಿನ ಬೀಜವನ್ನ ಬಿತ್ತಿ ಮಾವನ್ನ ಪಡೆಯಕ್ಕೆ ಎಂದಿಗೂ ಸಾಧ್ಯ ಇಲ್ಲ. ಅದಕ್ಕೆ ಇನ್ಸ್ಟಂಟ್ ಆಗಿ ಸಾಮಾಜಿಕ ಜಾಲತಾಣಗಳು ಹೆಂಗದಾವ ಅಂತಂದ್ರ ಇನ್ಸ್ಟಂಟ್ ಫುಡ್ ಅನ್ನ ಕೊಟ್ಟಂಗೆ, ಆಳವಾಗಿ ನಿಲ್ಲದಿಲ್ಲ ಅದು. ಇವತ್ತಿಗೂ ನಾವು ಏನು ಅಂತಂದ್ರ ಹಳಬರ ಒಂದು ಸಾಹಿತ್ಯವನ್ನು ಇವತ್ತಿಗೂ ಯಾಕೆ ನೆನೆಸ್ತೀವಿ ಅಂತಂದ್ರ ಅವು ಆಳವಾಗಿ ಅಧ್ಯಯನ ಮಾಡಿಕೊಂಡು ಬಂದಂತ ಒಂದು ಸಾಹಿತ್ಯ ಆಗ್ಲಿ, ಕವಿತೆ ಆಗ್ಲಿ. ಕವಿತೆ ಅಂತಂದ್ರೆ ಹೃದಯದಿಂದ ಬರೋದ್ರಿ, ಹೃದಯದಿಂದ ಹೃದಯವಂತರಿಗೆ ಮಾತ್ರ ಮುಟ್ಟೋದು ಅಂತ. ನೀವೆಲ್ಲ ಹೃದಯವಂತರಿದ್ದೀರಿ ಅಂತ ತಿಳ್ಕೊಂಡು ನಿಮಗದು ಕವಿತೆಯಲ್ಲಿ ಮುಟ್ತೈತಿ. ಇನ್ನು ಕವಿತೆಯ ಬಗ್ಗೆ ಹೇಳಿದ್ರೆ ಮಹಾಸಾಗರ ಇದ್ದಂಗೆ ಕವಿತೆ, ಎಷ್ಟು ಬೇಕಾದಷ್ಟು ಕಾವ್ಯದ ಬಗ್ಗೆ ಮಾತಾಡ್ಬೋದು. ಆದ್ರೆ ಇಲ್ಲಿ ಮುಂದೆ ನಾಟಕ ಇರೋ ಕಾರಣ ನನ್ನ ಒಂದು ಎರಡು ಕವಿತೆಗಳನ್ನು ನಾನು ಗಜಲ್ನಲ್ಲಿ ಆ ಹೆಚ್ಚು ಕೃಷಿ ಮಾಡೋದ್ರಿಂದ ಮತ್ತು ನನ್ನ ಇಷ್ಟದ ವಸ್ತು ಅಂದ್ರೆ ಕಾವ್ಯದ ಪ್ರಕಾರಗಳ ಹಲವು, ಅದರಲ್ಲಿ ಗಜಲ್ ನಂದು ಇಷ್ಟದ ಪ್ರಕಾರ ಇರೋದ್ರಿಂದ ಅದರಲ್ಲಿ ಒಂದು ಗಜಲನ್ನ ನಾನು ಓದ್ತೀನಿ. ಅದಕ್ಕಿಂತ ಮುಂಚೆ ಒಂದು ಹನಿಗವಿತೆ.
ಎಲ್ಲ ಕವಿಗಳಿಗೂ ಬಂದಂತ ಎಲ್ಲರಿಗೂ ಈ ಸಮಯ ಪ್ರಜ್ಞೆ ಇರಬೇಕು ಅಂತ ಇರ್ತಕ್ಕಂಥ.
ಧನ್ಯವಾದಗಳು ಸರ್. ಈ ಹನಿಗವಿತೆ ಹೆಸರು ಹಾಗೆ ನೋಡಬೇಡ. ಹಾಗೆ ನೋಡಬೇಡ, ಹೊಸ ಗಾಯವಾದೀತು, ಹಳೆಯ ಕಲೆಗಳು ಗಾಢವಾಗಿವೆ, ಮಾಗಿವೆ, ಆದರೆ ಮರೆಯಾಗಿಲ್ಲ. ಹಾಗೆ ನೋಡಬೇಡ, ಪ್ರಳಯದ ಮುನ್ಸೂಚನೆ, ಅಲ್ಲೆಲ್ಲೋ ಪಟಪಡಿಸಿದ ರೆಕ್ಕೆಗಳ ಸದ್ದು, ಆತ್ಮದೊಳಗೆಳೆದ ಸಂತಸ ಮತ್ತೆ ಮಳೆಯಾದೀತು. ಹಾಗೆ ನೋಡಬೇಡ, ಹಾಗೆ ನೋಡಬೇಡ.